ಸಂದರ್ಭದಲ್ಲಿ ಒಂದು ಪಕ್ಷದ ಆಕ್ಟಿವಿಟಿ ಅದ ಮತ್ತು ನಾವು ಮೊದಲು ನೂರ ತೊಂಬತ್ತೈದು ಅನೌನ್ಸ್ಮೆಂಟ್ ಮಾಡಿದ್ದೀವಿ ಇನ್ನು ಚುನಾವಣೆ ಅನೌನ್ಸ್ ಆಗಿಲ್ಲ ಹೀಗಾಗಿ ಯಾವುದೇ ಕಸರತ್ತಿಲ್ಲ ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ನಾವು ಚುನಾವಣೆ ಎಲ್ಲುವ ಅಭ್ಯರ್ಥಿಯನ್ನು ಗಮನಿಸಿ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾ ಇದ್ದಾರೆ ಮತ್ತು ಐತಿಹಾಸಿಕ ದಾಖಲೆ ವಿಜಯವನ್ನು ನಾವು ಈ ಸತ್ಯ ಪಡೆಯಲಿದ್ದೇವೆ ನಾಲ್ಕುನೂರಕ್ಕೂ ಹೆಚ್ಚು ಎನ್ ಡಿ ಎ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಸ್ಥಾನಗಳನ್ನು ಗಳಿಸಿ ಒಂದು ಅಭೂತಪೂರ್ವವಾದಂತಹ ಬದಲಾವಣೆಯನ್ನು ದೇಶದಲ್ಲಿ ಇವತ್ತು ಐದನೇ ಸ್ಥಾನದಲ್ಲಿದೆ ಭಾರತ ಆರ್ಥಿಕ ರ್ಯಾಂಕಿಂಗ್ ಫೈನಾನ್ಷಿಯಲ್ ಎಕಾನಮಿಕ್ ರ್ಯಾಂಕಿಂಗ್ ಜಾಗತಿಕ ಮಟ್ಟದಲ್ಲಿ ಅದನ್ನು ಮೂರನೇ ಭಾರತವನ್ನು ಅಭಿವೃದ್ಧಿಶೀಲ ರಾಷ್ಟ್ರವನ್ನು ಮಾಡೋದಕ್ಕೂ ಅಂತ ನಾವು ದಾಪುಗಳನ್ನು ಇವತ್ತು ದೇಶದಲ್ಲಿಯೂ ಆದಂತಹ ಬದಲಾವಣೆಗಳು ಎಲ್ಲ ಸಂಗತಿಗಳನ್ನ ಜನ ಗಮನಿಸ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವರ ಒಂದು ದೃಷ್ಟೀಕರಣದ ರಾಜಕಾರಣದಿಂದ ಏನು ನಡೀತಾ ಇದೆ ಅದನ್ನು ನಾವು ನೋಡ್ತಾ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂದವರಿಗೂ ರಕ್ಷಣೆ ಆ ಹಿಂದೂಸ್ತಾನ್ ಜಿಂದಾಬಾದ್ ಅಂದವರಿಗೆ ಶಿಕ್ಷೆ ಇದು ಸಿದ್ದರಾಮಯ್ಯನವರ ಧೋರಣೆಯಾಗಿದೆ ಹೀಗಾಗಿ ಜನ ಇದನ್ನು ಗಮನಿಸ್ತಾ ಇದ್ದಾರೆ ಎಲ್ಲ ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಕರ್ನಾಟಕದಲ್ಲಿಯೂ ಸಹಿತ ಕಳೆದ ಬಾರಿ ಇಪ್ಪತ್ತಾರು ಸ್ಥಾನಗಳನ್ನು ಗೆದ್ದಿದ್ವಿ ನಾವು ಈ ಸರ್ತಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆದ್ದು ದಾಖಲೆ ನಿರ್ಮಿಸಬೇಕಂತ ತೀರ್ಮಾನ ಮಾಡಿದೆ ಯಾವುದು ಎಲ್ಲ ಊಹಾಪೋಹಗಳು ಯಾವ ಹಾಲಿ ಸಂಸದರಿಗೆ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಆ ರೀತಿ ರೆಟೀರ್ ಇರೋಲ್ಲ ಯಾರು ಗೆಲ್ತಾರೆ ಮತ್ತು ಯಾರು ಪಕ್ಷಕ್ಕೆ ನಿಷ್ಠರಾಗಿದ್ದಾರೆ ಅವರೆಲ್ಲರೂ ಟಿಕೆಟ್ ಸಿಗ್ತಾರೆ